Renukaswamy ಕೊಲೆ ಪ್ರಕರಣದಲ್ಲಿ ಆರೋಪಿಗಳಾಗಿರ್ತಕ್ಕಂಥ ಮೂವರು ಆರೋಪಿಗಳಿಗೆ ಈಗಾಗಲೇ ಜಾಮೀನು ಮಂಜೂರಾಗಿರ್ತಕ್ಕಂಥದ್ದು. ಸೆಷನ್ಸ್ ಕೋರ್ಟ್ನಿಂದ ಇಬ್ಬರು ಆರೋಪಿಗಳಿಗೆ ಜಾಮೀನು ಮಂಜೂರಾಗಿದೆ. A15 Karthik ಹಾಗೂ A17 Nikhil Nayak ಹಾಗೂ ಹೈಕೋರ್ಟ್ನಿಂದಲೂ ಕೂಡ ಓರ್ವ ಆರೋಪಿಗೆ ಜಾಮೀನು ಮಂಜೂರಾಗಿರ್ತಕ್ಕಂಥದ್ದು. A16 ಕೇಶವಮೂರ್ತಿಗೆ ಜಾಮೀನು ಮಂಜೂರಾಗಿದೆ. ಯಾವೆಲ್ಲ ಅಂಶಗಳನ್ನು ಆಧರಿಸಿ ಹೈಕೋರ್ಟ್ ಮತ್ತು ಸೆಷನ್ಸ್ ಕೋರ್ಟ್ಗಳು ಮೂವರು ಆರೋಪಿಗಳಿಗೆ ಜಾಮೀನನ್ನು ನೀಡಿದೆ ಅನ್ನೋದ್ರ ಬಗ್ಗೆ ಟಿವಿ ಜೊತೆಗೆ ಖುದ್ದು ಮಾತನಾಡೋದಕ್ಕೆ ಆರೋಪಿಗಳ ಪರ ವಕೀಲರಾಗಿರ್ತಕ್ಕಂಥ ರಂಗನಾಥ್ ರೆಡ್ಡಿ ಅವರು ಟಿವಿನ ಜೊತೆಗಿದ್ದಾರೆ. ಏನ್ ಹೇಳ್ತಾರೆ ಅವರೇ ಕೇಳೋಣ ಬನ್ನಿ. ಸರ್, ಈಗಾಗಲೇ ಮೂವರು ಆರೋಪಿಗಳಿಗೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಾಮೀನು ಮಂಜೂರಾಗಿದೆ. ಏನ್ ಹೇಳ್ತೀರಾ ಸರ್, ಯಾವೆಲ್ಲ ಅಂಶಗಳನ್ನು ಆಧರಿಸಿ ಪ್ರಮುಖವಾಗಿ ಮೂವರು ಆರೋಪಿಗಳಿಗೆ ಜಾಮೀನು ಮಂಜೂರು ಮಾಡಿರ್ತಕ್ಕಂಥದ್ದು ನ್ಯಾಯಾಲಯ?
ನೋಡಿ ಸರ್, ದೋಷಾರೋಪಣಾ ಪಟ್ಟಿಯನ್ನ ನಾವು ಗಮನಿಸಿದಲ್ಲಿ ಈ ಮೂರು ಜನ ಆರೋಪಿತರ ವಿರುದ್ಧ ಕೊಲೆ ಮತ್ತು ಅಪಹರಣ ಪ್ರಕರಣಗಳು ಅಷ್ಟು ಕಂಡು ಬರೋದಿಲ್ಲ. ಹಾಗಾಗಿ ನಾವು ಅದನ್ನೇ ಪ್ರಮುಖವಾಗಿ ವಾದವನ್ನ ನಾವು ಮಂಡನೆ ಮಾಡಿರ್ತೀವಿ. ಒಂದು ನೋಡಿ, ಮೇಲ್ನೋಟಕ್ಕೆ ಜಾಮೀನಿ ಅಪರಾಧಗಳ ತರ ಕಂಡು ಬರ್ತಿದೆ ಅಂತ ನಾವು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲೂ ಹಾಗೂ ಮಾನ್ಯ ಸತ್ರ ನ್ಯಾಯಾಲಯದಲ್ಲೂ ಕೂಡ ಅದೇ ನಮ್ಮ ಒಂದು ಪ್ರಮುಖವಾದ ವಾದ ಆಗಿರ್ತದೆ.
ಸರ್, ಹೈಕೋರ್ಟ್ನಲ್ಲಿ ವಾದ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೇಶವಮೂರ್ತಿ A16 ಏನಿದ್ದಾನೆ, ಆತನ ಪರವಾಗಿ ಜಾಮೀನನ್ನು ಮಂಜೂರು ಮಾಡಬೇಕಾದ್ರೆ ಪ್ರಮುಖವಾಗಿ ಯಾವೆಲ್ಲ ಅಂಶಗಳನ್ನು ಗಮನಿಸಿದೆ ಕೋರ್ಟು, ನೀವು ಯಾವೆಲ್ಲ ಅಂಶಗಳನ್ನು ಮಂಡಿಸಿದ್ರಿ ಸರ್ ಪ್ರಮುಖವಾಗಿ ಈ ಪ್ರಕರಣದಲ್ಲಿ ಆತ ಕೊಲೆ ಆರೋಪಿ ಅಲ್ಲ ಅನ್ನೋದ್ರ ಬಗ್ಗೆ?
ನೋಡಿ, ಆತ ಪ್ರಮುಖವಾಗಿ ಆತ ಯಾವ ಘಟ್ಟದಲ್ಲಿ ಈ ಒಂದು ಸೀನ್ ಆಫ್ ಅಫೆನ್ಸ್ಗೆ ಬರ್ತಾನೆ ಅನ್ನೋದು ಅದು ಒಂದು ನಮ್ಮ ಪ್ರಮುಖವಾದ ವಾದ ಆಗಿರ್ತದೆ. ಹಾಗಾಗಿ ನೋಡಿ, ಅಪಹರಣ ಮತ್ತು ಕೊಲೆಯ ಏನೊಂದು ಆರೋಪಗಳಿವೆ ಇವ್ರ ಮೇಲೆ ಬರೋದಿಲ್ಲ ಅನ್ನೋದು ಮೊದಲಿಂದಲೂ ನಮ್ಮ ವಾದ ಆಗಿರ್ತದೆ. ಈ ಒಂದು ವಾದವನ್ನ ಮಾನ್ಯ ಉಚ್ಚ ನ್ಯಾಯಾಲಯ ಹಾಗೂ ಮಾನ್ಯ ಸತ್ರ ನ್ಯಾಯಾಲಯ ಎರಡೂ ಕಡೆ ಕೂಡ ಇದನ್ನ ಒಂದು ಆಲಿಸಿ ನಮಗೆ ಜಾಮೀನನ್ನ ಮಂಜೂರು ಮಾಡಿರ್ತಾರೆ ಈ ಮೂರು ಜನ ಆರೋಪಿಗಳಿಗೆ.
ಒಟ್ಟಾರೆ ಸೆಷನ್ಸ್ ಕೋರ್ಟ್ನಲ್ಲೂ ಕೂಡ ಇಬ್ಬರು ಆರೋಪಿಗಳಿಗೆ ನಿಖಿಲ್ ನಾಯಕ್ ಮತ್ತು ಇನ್ನೊಬ್ಬರು ಅವರ ಕಾರ್ತಿಕ್ಗೆ ಬೆಲ್ಲನ್ನು ಮಂಜೂರು ಮಾಡಿರ್ತಕ್ಕಂಥದ್ದು. ಇಲ್ಲಿ ಪ್ರಮುಖವಾಗಿ ಅವರ ವಿರುದ್ಧ ಇದ್ದಂಥ ಆರೋಪಗಳಿಗೆ ಸಂಬಂಧಪಟ್ಟಂತೆ
ನೋಡಿ, ಕೇಶವಮೂರ್ತಿ ಎಲ್ಲಿ ಆ ಪ್ರತ್ಯೇಕತೆ ಎಲ್ಲಿ ಬರ್ತದೆ ಅಂತಂದ್ರೆ, ಕೇಶವಮೂರ್ತಿ ಈ ಒಂದು ಮೃತದೇಹವನ್ನು ವಿಲೇವಾರಿ ಮಾಡುವ ಒಂದು ಆರೋಪ ಆತನ ಮೇಲೆ ಕಂಡು ಬರೋದಿಲ್ಲ. ಆತನ ವಿರುದ್ಧ ಏನು ಪ್ರಮುಖ ಆರೋಪಿಗಳನ್ನ ಕನ್ಸೀಲ್ ಮಾಡಿ, ಅಂದ್ರೆ ಈ ಒಂದು ಸತ್ಯವನ್ನು ಮುಚ್ಚಿಟ್ಟು ಆತ ತಾನೇ ಕೊಲೆ ಮಾಡಿದ್ದಾಗಿ ಒಪ್ಕೊಂಡಿದ್ದಾನೆ ಅನ್ನೋದು ಆರೋಪ ಇರೋದು ಆತನ ಮೇಲೆ. ಈ 15 ಮತ್ತು 17ನೇ ಆರೋಪಿಗಳ ಮೇಲೆ ಈ ಮೃತದೇಹವನ್ನು ವಿಲೇವಾರಿ ಮಾಡಿರುವಂಥದ್ದು ಕೂಡ ಇವರ ಮೇಲೆ ಆರೋಪ ಇರ್ತದೆ. ಹಾಗಾಗಿ ಅದು ಒಂದು ಡಿಸ್ಟಿಂಕ್ಷನ್ ಆ ಆರೋಪಿಗಳ ಮಧ್ಯೆಯಲ್ಲಿ ಇರುವಂಥದ್ದು.
ಹೈಕೋರ್ಟ್ ಮತ್ತು ಸೆಷನ್ಸ್ ಕೋರ್ಟ್ ಜಾಮೀನನ್ನು ಮಂಜೂರು ಮಾಡೋದು ಯಾವೆಲ್ಲ ಷರತ್ತುಗಳನ್ನು ವಿಧಿಸಿ ಜಾಮೀನನ್ನು ಮಂಜೂರು ಮಾಡಿದೆ ಸರ್ ಆರೋಪಿಗಳು?
ನೋಡಿ, ನಾನು ಇನ್ನೂ ಯಾವುದೇ ಪ್ರತಿಯನ್ನು ನಾನು ಸ್ವೀಕರಿಸಿಲ್ಲ, ಅದೊಂದು ನಾಳೆ ಅಥವಾ ನಾಡಿದ್ದು ಸಿಗ್ಬೋದು. ಆದರೆ ಪ್ರಮುಖವಾಗಿ ವಿಶೇಷ ಅಭಿಯೋಜಕರು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಪ್ರಮುಖವಾಗಿ ಈ ಸಾಕ್ಷಿಗಳಿಗೆ ಬೆದರಿಕೆ ಒಡ್ಡಬಾರ್ದು ಅನ್ನೋ ಒಂದು ಷರತ್ತನ್ನ ವಿಧಿಸಬೇಕು ಅಂತ ಕೋರಿರ್ತಾರೆ. ನಾವು ಕೂಡ ಅದಕ್ಕೆ ಯಾವುದೇ ತಕರಾರನ್ನ ನಾವು ಮಾಡಿರೋದಿಲ್ಲ. ಹಾಗಾಗಿ ಮಾನ್ಯ ಉಚ್ಚ ನ್ಯಾಯಾಲಯ ಆ ಒಂದು ಷರತ್ತನ್ನ ವಿಧಿಸೋದಾಗಿ ಹೇಳಿದೆ.
ಆದೇಶದ ಪ್ರತಿ ಹೊರಬಿದ್ದ ನಂತರ ನಾನು ತಮಗೆ ಹೆಚ್ಚಿನ ಮಾಹಿತಿ ಕೊಡ್ಬೋದು.
ಎಸ್, ಇದಿಷ್ಟು ಕೂಡ ವಕೀಲ ರಂಗನಾಥ್ ರೆಡ್ಡಿ ಅವರು ಹೇಳ್ತಿರ್ತಕ್ಕಂಥ ಮತ್ತು ಒಟ್ಟಾರೆ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂವರು ಆರೋಪಿಗಳಿಗೆ ನ್ಯಾಯಾಲಯ ಜಾಮೀನನ್ನು ನೀಡಿದೆ. ಹೈಕೋರ್ಟ್ ಓರ್ವರಿಗೆ ಜಾಮೀನನ್ನು ನೀಡಿದೆ. ಇನ್ನಿಬ್ಬರು ಆರೋಪಿಗಳಿಗೂ ಕೂಡ ಸೆಷನ್ಸ್ ನ್ಯಾಯಾಲಯ ಜಾಮೀನು ಮಂಜೂರು ಮಾಡಿದೆ. ಸಾಕ್ಷಿಗಳ ಮೇಲೆ ಯಾವುದೇ ರೀತಿಯ ಪ್ರಭಾವವನ್ನು ಬೀರಬಾರ್ದು, ಸಾಕ್ಷಿಗಳನ್ನು ನಾಶ ಮಾಡಬಾರ್ದು ಅಂತೇಳಿ ಷರತ್ತುಬದ್ಧ ಜಾಮೀನನ್ನು ಮಂಜೂರು ಮಾಡಿರಂತ ಹೇಳಿರ್ತಕ್ಕಂಥದ್ದು. ಕ್ಯಾಮರಾಮನ್ ರಘು ಜೊತೆ ಶಿವಪ್ರಸಾದ್, TV9 Bengaluru.